ನಮ್ಮದು ಬೆನಕನಹಳ್ಳಿ ಕೆಲಸ ಇತ್ತು.
ಬೆನಕನಹಳ್ಳಿ ಕೆಲಸ ಇತ್ತು. ಹಾಂ ಹಾಂ ಯಾವ ಊರು ರೀ?
ನಮ್ಮದು ಬಾಲಿಗೆ ರಸ್ತಾಪುರ ಗುಡಿಸಲ್ ರೀ.
ಹಾಂ ಹಾಂ ರಸ್ತಾಪುರ ಗುಡಿಸಲ.
ಹಾಂ ರೀ.
ಅಂದ್ರೆ ಈ ಕಡೆ ಬೆನಕನಹಳ್ಳಿ ಕೆಲಸ ಅದ.
ಕೆಲಸ ಅದ.
ಅಂದ್ರೆ ಈ ರೋಡ್ ಚಲೋ ಅದ ಅಂತ ಹೇಳಿ ನೀವು ಬಂದಿರಿ.
ಚಲೋ ಅದಂತ ಬಂದೀವಿ ರೀ.
ಹಾಂ ಹಾಂ ಹಾಂ
ಇಲ್ಲಿ ಬಂದ ಮ್ಯಾಕ ಇಲ್ಲಿ ಭಾಳ ಪರಿಶೀಲನೆ ಕಾಣಿತ್ತು, ನಾವೆಲ್ಲ ದಾಟಕ್ಕೆ ಹೈರಾಣ ಇದ್ದೀವಿ.
ಹಾಂ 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 ಗಾಡಿ ತೊಗೊಂಡು ಬಂದ್ರಿ?
ಹೆಂಗಾನ ಅವ್ರ ಹಾಂ, ಸೈಕಲ್ ಮೋಟ್ರ್ ತೊಗೊಂಬಂದಿವಿ ರೀ.
ಸೈಕಲ್ ಮೋಟ್ರ್ ತೊಗೊಂಡು ಬಂದ್ರಿ. ಹಾಂ ಹಾಂ ಅಂದ್ರೆ ರೋಡ್ ಚಲೋ ಅದ ಅಂತೇಳಿ ಬಂದಿರಿ.
ರೋಡ್ ಚಲೋ ಅದಂತ ಬಂದೀವಿ ರೀ ನಾವು.
ಆದ್ರೆ ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಏನು ಹೇಳಕ್ ಬಯಸ್ತಾರೆ? ಆದಷ್ಟು ಬೇಗ ಇದು ready ಮಾಡಂತೀರಿ?
ಏನ್ರಿ ಆದಷ್ಟು ಬೇಗ ರೆಡಿ ಮಾಡ್ಬೇಕ್ರಿ ಎಲ್ಲ ಜನ ಸಲಗ ನಾವು ಎಲ್ಲ ತಿರುಗಾಡಕ.
ಹಾಂ, ಬೈಪಾಸ್ ರೋಡ್ ನಿಮ್ಗೆ ಎಲ್ಲರಿಗೆ ಅನುಕೂಲ ಅದ.
ಅನುಕೂಲ ಆತ್ರಿ, ಎಲ್ಲರಿಗೂ ಅನುಕೂಲ ಆತ್ರಿ. ಈಗ ನೋಡ್ರಿ, ಚಲೋ ಅದಂತ ಬಂದೀವಿ, ಭಾಳ ಪರಿಶೀಲನೆ ಆಗಿಬಿಟ್ಟಿವ್ರಿ ನಾವು.
ಭಾಳ ಅನುಕೂಲ ಐತ್ರಿ.
ಭಾರಿ ಅನುಕೂಲ ಇತ್ತು ರೀ.
ಸರ್ಕಾರ ದವಾಖಾನೆ ಅನ್ನೋದು ಅನುಕೂಲ.
ಇದು ಭಾರಿ ಗಾಡಿ ಅಂದ್ರೆ ನಾವು ಚಲೋ ಅದಂತ ಕಡೆ ಬಂದೇವ್ರಿ.
ಟೊಕಪುರಿಗೆ ಕನ್ಯಾಕೊಡ್ರಿ ಭಾಳ ಆಸೆ.
ಅಲ್ಲ, ಸ್ವಲ್ಪ ಮಾತಾಡ್ರಲ್ಲ ಒಂದು ನಿಮಿಷ. ಇಲ್ಲಿಗ ಅಣ್ಣ ಬರಲಾರತ್ತ ಮಾತಾಡಿದೆ, ನೀವೆಲ್ಲರೂ ನಿಂತು ಸುಮ್ಮ ಜುಡವಾಗಿ ಸಾರ್ವಜನಿಕರಾಯ್ತಿರಲ್ಲ, ವಾಹನ ಸವಾರರು.
ಹಾಂ ಹಾಂ ಸದಾ.